ನಮಸ್ಕಾರ ಸ್ನೇಹಿತರೆ, ನಮಗೆ ಮೈಸೂರು ಅಂತಂದ್ರೆ ಮೊದಲಿಗೆ ನೆನಪಿಗೆ ಬರೋದು ಮೈಸೂರು ಪ್ಯಾಲೇಸ್. ಈ ಮೈಸೂರು ಪ್ಯಾಲೇಸ್ನಲ್ಲಿ ಎಷ್ಟು ಸುರಂಗ ಮಾರ್ಗಗಳಿವೆ ಅಂತ ಗೊತ್ತಾ? ಇತ್ತೀಚೆಗಷ್ಟೇ ಮೈಸೂರು ಅರಮನೆಗೆ ಒಂದು ಸುರಂಗ ಮಾರ್ಗ ಪತ್ತೆಯಾಗಿದೆ. ಅಸಲಿಗೆ ಈ ಸುರಂಗ ಮಾರ್ಗ ಎಲ್ಲಿಗೆ ಸೇರುತ್ತೆ ಅಂತ ಗೊತ್ತಾ? ಈಗಿರುವ ಮೈಸೂರು ಪ್ಯಾಲೇಸ್ ಅನ್ನ ಎಷ್ಟು ಬಾರಿ ನಿರ್ಮಾಣ ಮಾಡಲಾಗಿದೆ ಮತ್ತು ಇದಕ್ಕೆ ಎಷ್ಟು ವರ್ಷ ತೆಗೆದುಕೊಂಡಿದೆ ಮತ್ತು ಮೈಸೂರು ಪ್ಯಾಲೇಸ್ಗೆ ಬೆಂಕಿ ಬಿದ್ದಿದ್ದು ಯಾಕೆ ಮತ್ತು ಇದನ್ನ ಪುನರ್ ನಿರ್ಮಾಣ ಮಾಡಲು ಎಷ್ಟು ಖರ್ಚಾಗಿದೆ ತಿಳಿದ್ರೆ ಬೆಚ್ಚಿ ಬೀಳ್ತೀರಾ. ಈ ಮೈಸೂರು ಪ್ಯಾಲೇಸ್ನ ಬಗ್ಗೆ ನಿಮಗೆ ಗೊತ್ತಿಲ್ಲದ ನಿಗೂಢ ರಹಸ್ಯಗಳನ್ನ ನಾವು ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ನೀವು ಕೂಡ ದಸರಾ ಹಬ್ಬವನ್ನ ಆಚರಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡೋ ಪ್ರತಿಯೊಂದು ಲೈಕ್ ನಮಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡಲು ಪ್ರೋತ್ಸಾಹ ಸಿಗುತ್ತೆ. ಹಾಗೂ ನೀವು ಮೈಸೂರು ಪ್ಯಾಲೇಸ್ಗೆ ಒಮ್ಮೆಯಾದ್ರೂ ಭೇಟಿ ನೀಡಿದ್ದೀರಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಸಾಂಸ್ಕೃತಿಕ ನಗರಿಯಾದ ಮೈಸೂರಿಗೆ ಮೈಸೂರು ಅಂತ ಹೆಸರು ಹೇಗೆ ಬಂತು ನೋಡಿ. ಮೈಸೂರಿನಲ್ಲಿ ಒಬ್ಬ ದೈತ್ಯನಾಗಿದ್ದ ರಾಕ್ಷಸನಾದ ಮಹಿಷಾಸುರ ವಾಸವಾಗಿದ್ದ. ಆತ ಎಲ್ಲರಿಗೂ ತೊಂದರೆ ಕೊಡ್ತಿದ್ದ. ಇನ್ನು ಜನರನ್ನು ಈ ರಾಕ್ಷಸನಿಂದ ರಕ್ಷಿಸಲು ಪಾರ್ವತಿ ದೇವಿಯು ಚಾಮುಂಡಿ ಅವತಾರವನ್ನ ತಾಳುತ್ತಾಳೆ ಹಾಗೂ ಮೈಸೂರಿನ ಒಂದು ಬೆಟ್ಟದ ಮೇಲೆ ಆ ರಾಕ್ಷಸನನ್ನು ಸಂಹಾರ ಮಾಡುತ್ತಾಳೆ. ಇನ್ನು ಅವನನ್ನು ಸಂಹಾರ ಮಾಡಿ ಆ ಬೆಟ್ಟದ ಮೇಲೆಯೇ ಚಾಮುಂಡಿ ದೇವಿಯು ನೆಲೆಸುತ್ತಾಳೆ. ಈಗ ಅದೇ ಬೆಟ್ಟವನ್ನ ಚಾಮುಂಡಿ ಬೆಟ್ಟ ಎಂದು ಕರೆಯಲಾಗುತ್ತದೆ. ಇನ್ನು ಆ ಊರಿನಲ್ಲಿ ಮಹಿಷಾಸುರ ವಾಸ ಮಾಡ್ತಿದ್ದ ಕಾರಣಕ್ಕೆ ಅದನ್ನ ಮಹಿಷಾಸುರನ ಊರು ಎಂದು ಕರೆಯುತ್ತಿದ್ರು. ಕಾಲಕ್ರಮೇಣ ಮಹಿಷೂರು ಹೋಗಿ ಮೈಸೂರು ಆಯಿತು. ಇನ್ನು ಮೈಸೂರಿನಲ್ಲಿ ನೋಡಲು ತುಂಬಾ ಅದ್ಭುತವಾದ ಜಾಗಗಳಿವೆ. ಆದರೆ ಅದರಲ್ಲಿ ಮೊದಲನೇ ಸ್ಥಾನ ಪಡೆಯೋದೇ ಈ ಮೈಸೂರು ಪ್ಯಾಲೇಸ್. ಅದಕ್ಕೆ ಮತ್ತೊಂದು ಹೆಸರಿದೆ, ಅಂಬಾವಿಲಾಸ ಅಂತ. ಇನ್ನು ಒಡೆಯರ್ ಕುಟುಂಬಕ್ಕೆ ಸೇರಿರುವ ಅನೇಕ ಅರಮನೆಗಳಲ್ಲಿ ಇದು ಬಹಳ ಪ್ರಮುಖವಾದ ಅರಮನೆ. ಇನ್ನು ಈ ಅರಮನೆ ಮೈಸೂರು ಒಡೆಯರ್ ವಂಶಸ್ಥರು ವಾಸಿಸುವ ಮನೆಯಾಗಿತ್ತು. ಇದೇ ಅರಮನೆಯಿಂದಲೇ ರಾಜರು ದರ್ಬಾರ್ ನಡೆಸ್ತಿದ್ರು. ಇನ್ನು ಈ ಮೈಸೂರು ಪ್ಯಾಲೇಸ್ಗೆ ಬಹಳ ಹಳೆಯ ಇತಿಹಾಸವಿದೆ. ಮೊದಲ ಬಾರಿಗೆ ಹದಿನಾಲ್ಕನೇ ಶತಮಾನದಲ್ಲಿ ಈ ಮೈಸೂರು ಪ್ಯಾಲೇಸ್ನ ಕಟ್ಟಲಾಗಿತ್ತು. ಆದರೆ ಸಾವಿರದ ಆರುನೂರ ಮೂವತ್ತೆಂಟನೇ ಇಸವಿಯಲ್ಲಿ ಕಂಠೀರವ ನರಸರಾಜ ಒಡೆಯರ್ರವರು ಆ ಅರಮನೆಗೆ ಸಿಡಿಲು ಬಡಿದು ನಾಶವಾದಾಗ ಮತ್ತೊಮ್ಮೆ ಕಟ್ಟಿಸಿದರು. ಇನ್ನು ಟಿಪ್ಪು ಸುಲ್ತಾನ್ ರಾಜನಾಗಿದ್ದಾಗ ಸಾವಿರದ ಏಳ್ನೂರ ತೊಂಬತ್ಮೂರನೇ ಇಸವಿಯಲ್ಲಿ ಆ ಅರಮನೆಯನ್ನು ಸಂಪೂರ್ಣವಾಗಿ ಕೆಡವಿ ಮತ್ತೆ ಕಟ್ಟಿಸಲಾಯಿತು. ಆದರೆ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಸಾವನ್ನಪ್ಪುತ್ತಾನೆ. ಆಗ ಟಿಪ್ಪು ಸುಲ್ತಾನ್ ಕಟ್ಟಿಸಿದ್ದ ಅರಮನೆಯನ್ನು ಮೂರನೇ ಕೃಷ್ಣರಾಜ ಒಡೆಯರ್ರವರು ಮತ್ತೊಮ್ಮೆ ಮೈಸೂರು ಪ್ಯಾಲೇಸ್ ಅನ್ನ ನಿರ್ಮಿಸ್ತಾರೆ.
ಆದ್ರೆ ಈ ಬಾರಿ ಪ್ಯಾಲೇಸ್ ಅನ್ನು ಶ್ರೀಗಂಧ, ಮರ ಮತ್ತು ಇಟ್ಟಿಗೆಗಳಲ್ಲಿ ಕಟ್ಟಿಸಲಾಗುತ್ತೆ. ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ತೊಂಬತ್ತೇಳರವರೆಗೆ ಈ ಪ್ಯಾಲೇಸ್ ಚೆನ್ನಾಗಿಯೇ ಇತ್ತು. ಆದರೆ ರಾಜಕುಮಾರಿಯಾದ ಜಯಲಕ್ಷ್ಮಮ್ಮಣ್ಣಿಯವರ ಮದುವೆಯ ಸಂದರ್ಭದಲ್ಲಿ ಅರಮನೆಗೆ ಬೆಂಕಿ ಬಿದ್ದು ಅರಮನೆ ಸಂಪೂರ್ಣವಾಗಿ ನಾಶವಾಗುತ್ತದೆ. ಆಗ ರಾಜ ಕುಟುಂಬಸ್ಥರು ಸಮೀಪದಲ್ಲಿರುವ ಜಗನ್ಮೋಹನ್ ಪ್ಯಾಲೇಸ್ಗೆ ಶಿಫ್ಟ್ ಆಗ್ತಾರೆ. ಇನ್ನು ಆ ಸಂದರ್ಭದಲ್ಲಿ ಅರಮನೆ ಪದೇ ಪದೇ ಹಾಳಾಗ್ತಿರೋ ಕಾರಣ ತುಂಬಾ ಅದ್ಭುತವಾಗಿ ಕಟ್ಟಬೇಕೆಂದು ತೀರ್ಮಾನಿಸುತ್ತಾರೆ. ಆಗ ಬ್ರಿಟಿಷ್ ವಾಸ್ತುಶಿಲ್ಪಿಯಾದ ಹೆನ್ರಿ ಇರ್ವಿನ್ ರವರನ್ನು ಮಹಾರಾಣಿ ಕೆಂಪನಂಜಮ್ಮ ದೇವಿಯವರು ನೇಮಕ ಮಾಡ್ತಾರೆ. ಇನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪ್ರಾರಂಭ ಮಾಡಿದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪ್ಯಾಲೇಸ್ ಕಟ್ಟೋದು ಮುಗಿಯುತ್ತೆ. ಇನ್ನು ಈ ಅರಮನೆ ಕಟ್ಟಲು ಹದಿನೈದು ವರ್ಷ ಟೈಮ್ ತೆಗೆದುಕೊಳ್ಳುತ್ತದೆ. ಮತ್ತು ಎಷ್ಟು ಹಣ ಖರ್ಚಾಗಿತ್ತು ಗೊತ್ತಾ? ಸಾವಿರದ ಒಂಬೈನೂರ ಹನ್ನೆರಡನೇ ಇಸವಿಯಲ್ಲೇ ನಲವತ್ತೊಂದು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಖರ್ಚಾಗಿತ್ತು. ಸ್ನೇಹಿತರೆ, ಯೋಚನೆ ಮಾಡಿ, ಸುಮಾರು ನೂರು ವರ್ಷಗಳ ಹಿಂದೆನೆ ನಲವತ್ತು ಲಕ್ಷ ಖರ್ಚು ಮಾಡಿ ನಿರ್ಮಾಣ ಮಾಡಿದ್ರು ಅಂದ್ರೆ ಮೈಸೂರು ಸಂಸ್ಥಾನ ಎಷ್ಟು ಸಂಪದ್ಭರಿತವಾಗಿತ್ತು. ಇನ್ನು ಮೈಸೂರು ಅರಮನೆಗೆ ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿ ನಿಜವಾದ ಆನೆಯ ತಲೆಗಳನ್ನ ಕೂಡ ನೀವು ನೋಡಬಹುದು. ಅಷ್ಟೇ ಅಲ್ಲದೆ ಆನೆಗಳ ದಂತಗಳಿಂದ ತಯಾರು ಮಾಡಲಾದ ನೂರಾರು ಬೊಂಬೆಗಳನ್ನ ಕೂಡ ನಾವು ನೋಡಬಹುದು. ಇನ್ನು ಸಾವಿರದ ಒಂಬೈನೂರ ಐವತ್ತೈದನೇ ಇಸವಿಯಲ್ಲಿ ಕೆಲವು ಆನೆಗಳು ಬಂಡೀಪುರದ ಜನರಿಗೆ ತುಂಬಾ ತೊಂದರೆಯನ್ನ ಕೊಡುತ್ತಿರುತ್ತವೆ. ಆಗ ವಿಷಯವನ್ನ ತಿಳಿದ ಮಹಾರಾಜರು ಆ ಆನೆಗಳನ್ನ ಬೇಟೆ ಆಡಿ ಅವುಗಳ ತಲೆಗಳನ್ನ ಕತ್ತರಿಸಿ ತಂದು ಬಾಗಿಲುಗಳ ಎರಡೂ ಕಡೆ ಆ ತಲೆಗಳನ್ನ ನೇತಾಕ್ತಾರೆ. ಇನ್ನು ಈ ತಲೆಗಳು ಹಾಳಾಗಬಾರ್ದು ಅಂತ, ಕೆಟ್ಟು ಹೋಗ್ಬಾರ್ದು ಅಂತ ಅವುಗಳನ್ನ ಕೆಮಿಕಲ್ಸ್ನ ಮೂಲಕ ಪೇಂಟ್ ಮಾಡಲಾಗುತ್ತೆ. ಅರಮನೆಯಲ್ಲಿ ಅನೇಕ ರೂಮ್ಗಳಿವೆ. ಎಷ್ಟು ರೂಮ್ಗಳಿವೆ ಎಂದು ನೀವು ಊಹಿಸಲು ಸಾಧ್ಯವಿಲ್ಲ. ಹೌದು ಸ್ನೇಹಿತರೆ, ಬರೋಬ್ಬರಿ ಮುನ್ನೂರ ನಲವತ್ತು ರೂಮ್ಗಳು, ಹಾಲ್ಗಳು ಮತ್ತು ಕಾರಿಡಾರ್ಗಳು ಇವೆ. ಇನ್ನು ಮೈಸೂರು ಪ್ಯಾಲೇಸ್ಗೆ ಜನ ಹೋಗೋದೇ ಚಿನ್ನದ ಅಂಬಾರಿಯನ್ನ ನೋಡೋಕೆ. ಈ ಅಂಬಾರಿಯ ತೂಕ ಬರೋಬ್ಬರಿ ಏಳ್ನೂರ ಐವತ್ತು ಕೆಜಿ. ಈ ಅಂಬಾರಿಯನ್ನ ಮರದಿಂದ ಮಾಡಲಾಗಿದೆ ಮತ್ತು ಅದಕ್ಕೆ ಚಿನ್ನದ ಪ್ಲೇಟಿಂಗ್ ಅನ್ನು ನೀಡಲಾಗಿದೆ. ಒಟ್ಟು ಅಂಬಾರಿಯಲ್ಲಿ ಎಂಬತ್ತು ಕೆಜಿಯಷ್ಟು ಚಿನ್ನವಿದೆ. ಈ ಹಿಂದೆ ಇದೇ ಅಂಬಾರಿಯಲ್ಲಿ ಮಹಾರಾಜರು ಕೂತು ದಸರಾ ಸಂದರ್ಭದಲ್ಲಿ ಆನೆ ಮೇಲೆ ಮೆರವಣಿಗೆ ಹೋಗ್ತಿದ್ರು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸವಿಯಿಂದ ತಾಯಿ ಚಾಮುಂಡಿಯನ್ನು ಅಂಬಾರಿಯ ಮೇಲೆ ಕೂರಿಸಿ ಮೆರವಣಿಗೆ ಹೋಗಲಾಗುತ್ತೆ. ಇನ್ನು ಜಂಬೂ ಸವಾರಿ ಮುಗಿದ ನಂತರ ಅಂಬಾರಿಯನ್ನ ಮತ್ತೆ ಮೈಸೂರು ಅರಮನೆಯಲ್ಲಿ ಇರಿಸಲಾಗುವುದು.
ಇನ್ನು ಮೈಸೂರಿಗೆ ಮತ್ತೊಂದು ಮುಖ್ಯವಾದ ಅಟ್ರಾಕ್ಷನ್ ಅಂದ್ರೆ ಪ್ಯಾಲೇಸ್ನ ಲೈಟಿಂಗ್ಸ್. ಹೌದು ಸ್ನೇಹಿತರೆ, ರಾತ್ರಿ ವೇಳೆ ಇಡೀ ಪ್ಯಾಲೇಸ್ಗೆ ಲೈಟ್ನ ಅಲಂಕಾರ ಮಾಡಲಾಗುವುದು. ಇಡೀ ಅರಮನೆಗೆ ತೊಂಬತ್ತೇಳು ಸಾವಿರ ಬಲ್ಬ್ಗಳಿಂದ ಲೈಟಿಂಗ್ ಮಾಡಲಾಗಿದೆ. ಇದನ್ನ ನೋಡೋದಕ್ಕೆ ಎರಡು ಕಣ್ಗಳು ಸಾಲದು. ಮೈಸೂರು ಅರಮನೆ ಚಿನ್ನದ ದೇವಸ್ಥಾನದ ಹಾಗೆ ಭಾಸವಾಗುತ್ತೆ. ಇನ್ನು ಈ ಮೈಸೂರು ಅರಮನೆಗೆ ಪ್ರತಿ ವರ್ಷ ನೋಡಲು ಲಕ್ಷಾಂತರ ಜನ ವಿದೇಶಿಯರು ಬರ್ತಾರೆ. ಮೈಸೂರಿನ ಅರಮನೆಗೆ ಅನೇಕ ಸುರಂಗ ಮಾರ್ಗಗಳಿವೆ. ಈ ಸುರಂಗ ಮಾರ್ಗಗಳನ್ನ ರಾಜರೇ ಕೊರೆಸುತ್ತಿದ್ರು. ಯಾಕಂದ್ರೆ ಶತ್ರುಗಳು ಏಕಾಏಕಿ ದಾಳಿ ಮಾಡಿದ್ರೆ ರಾಜರು ಮತ್ತು ಅವರ ಕುಟುಂಬಸ್ಥರು ಈ ಸುರಂಗ ಮಾರ್ಗದಿಂದಲೇ ಬೇರೆ ಪ್ರದೇಶಗಳಿಗೆ ತಪ್ಪಿಸಿಕೊಂಡು ಗುಟ್ಟಾಗಿ ಹೊರಟು ಹೋಗ್ತಿದ್ರು. ಅಷ್ಟೇ ಅಲ್ಲದೆ ರಾಜರ ಬಳಿ ಇದ್ದಂತಹ ಬಹಳ ಪ್ರಮುಖವಾದ ಚಿನ್ನ, ವಜ್ರ, ವೈಡೂರ್ಯಗಳನ್ನ ಶತ್ರುಗಳಿಂದ ಮುಚ್ಚಿಡಲು ಕೂಡ ಇದೇ ಸುರಂಗ ಮಾರ್ಗಗಳಲ್ಲಿ ಸಾಗಿಸುತ್ತಿದ್ರು. ಇನ್ನು ನೀವು ನಂಬಲಾಗದ ಶಾಕಿಂಗ್ ವಿಷಯಗಳೇನೆಂದರೆ, ಮೈಸೂರು ಅರಮನೆಯಿಂದ ಭೂಮಿಯ ಕೆಳಗೆ ಕಿಲೋಮೀಟರ್ ಗಟ್ಟಲೆ ಸುರಂಗ ಮಾರ್ಗಗಳನ್ನ ನಿರ್ಮಾಣ ಮಾಡ್ತಿದ್ರು. ಒಂದು ಸುರಂಗ ಎಲ್ಲಿಂದ ಅಂದ್ರೆ ಮೈಸೂರು ಅರಮನೆಯಿಂದ ರಾಣಿ ಬಂಗಲೆಗೆ, ಮತ್ತೊಂದು ಸುರಂಗ ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಮತ್ತೊಂದು ಅರಮನೆಯಿಂದ ಚಾಮುಂಡಿ ಬೆಟ್ಟಕ್ಕೆ. ಸ್ನೇಹಿತರೆ, ನೀವು ಮೈಸೂರು ಅರಮನೆಗೆ ಹೋದಾಗ ಎಲ್ಲಾ ರೂಮ್ಸ್ಗಳನ್ನ ನೋಡಲು ಅವಕಾಶವಿರೋದಿಲ್ಲ. ಕೇವಲ ಕೆಲವು ರೂಮ್ಸ್ಗಳನ್ನ ಮಾತ್ರ ನೋಡಲು ಪರ್ಮಿಷನ್ ಇರುತ್ತೆ. ಇನ್ನು ಅನೇಕ ರೂಮ್ಗಳಿಗೆ ಬೀಗ ಹಾಕಲಾಗಿರುತ್ತವೆ. ಯಾಕಂದ್ರೆ ರಾಜ ಕುಟುಂಬಸ್ಥರ ಪೂರ್ವಿಕರು ಬಳಸ್ತಿದ್ದ ವಸ್ತುಗಳನ್ನ, ಬಟ್ಟೆಗಳನ್ನ ಈ ರೂಮ್ಗಳಲ್ಲಿ ಇನ್ನು ಇಡಲಾಗಿದೆ ಎಂಬ ಮಾಹಿತಿಗಳು ಇವೆ. ಆದರೆ ಕೆಲವರು ಹೇಳೋದು ಈ ರೂಮ್ಗಳಿಂದಲೂ ಕೂಡ ಕೆಲವು ಸುರಂಗ ಮಾರ್ಗಗಳಿವೆ, ಅದಕ್ಕಾಗಿಯೇ ಜನರಿಗೆ ಈ ರೂಮ್ಗಳಿಗೆ ಪ್ರವೇಶಿಸಲು ನಿರ್ಬಂಧ ಹೇರಲಾಗಿದೆ. ಇನ್ನು ಈ ಕೆಲವು ರೂಮ್ಗಳಿಗೆ ಬೆಳ್ಳಿಯ ಬಾಗಿಲುಗಳು ಕೂಡ ಇವೆ. ನೋಡಿದ್ರಲ್ಲ, ಇದಾಗಿತ್ತು ಮೈಸೂರು ಅರಮನೆಯ ಇತಿಹಾಸ. ಇನ್ನು ಮೈಸೂರು ಅರಮನೆಯನ್ನು ಜೀವನದಲ್ಲಿ ಒಮ್ಮೆಯಾದ್ರೂ ನೋಡಬೇಕು. ನೀವು ಅರಮನೆಗೆ ಭೇಟಿ ನೀಡಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.